Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಸಂಗೀತ್ ಅವರು ಭೂಮಿ ಹತ್ರ ಬರ್ತಾರೆ. ಕಂದ, ಅಡುಗೆ ಎಲ್ಲ ರೆಡಿ ಇದೆ, ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡು ಆಯಿತಾ, ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಸಂಗೀತ ಅವರು ಇಲ್ಲಿಂದ ಹೊರಡ್ತಾರೆ. ಈಗ ದೇವಯಾನಿಯವರು ಇಲ್ಲಿಗೆ ಬರ್ತಾರೆ. ನಿಮ್ಮತ್ತೆ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ, ನೀನು ಹೇಳ್ದಲೇ ಹೋಗ್ತಾ ಇದೀಯಾ, ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ, ಸರಿನಾ, ಹುಷಾರಾಗಿ ಹೋಗ್ಬಾ ಭೂಮಿ ಅಂತ ಹೇಳಿ ತಮ್ಮ ಕಾರ್ಯನ ಸಾಧಿಸ್ಕೊತಾರೆ. ಈಗ ಭೂಮಿ ತುಂಬ ಭಾವುಕಳಾಗಿ ಅಜಿತ್ ಅವ್ರ ಫೋಟೋ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದಾಳೆ. ಹೆಂಡತಿ ಅಂತ ಅನ್ಸ್ಕೊಂಡ ನಾನು ನಿಮ್ಮ ಕಣ್ಮುಂದೆ ಇದ್ದರು, ನಿಮ್ಮ ಜೊತೆಲೇ ಇದ್ದರು ಒಂದು ದಿನ ನನ್ನನ್ನು ಕೆಟ್ಟದಾಗಿ ನೋಡ್ಲಿಲ್ವಲ್ಲ ಸಾಹೇಬ್ರೆ, ಎಂಥ ಒಳ್ಳೆ ಮನಸ್ಸು ಸಾಹೇಬ್ರೆ ನಿಮ್ಮದು. ನಿಜವಾಗ್ಲೂ ನಿಮ್ಮನ್ನು ಮದುವೆ ಆಗೋಳು ತುಂಬ ಪುಣ್ಯ ಮಾಡಿರ್ತಾಳೆ. ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ ಸಾಹೇಬ್ರೆ, ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಕೈ ಮುಗಿದು ಭೂಮಿ ಇಲ್ಲಿಂದ ಹೊರಡ್ತಾಳೆ. ಇದೇ ಸಮಯಕ್ಕೆ ಅಜಿತ್ ಅವರು ಬರ್ತಾರೆ. ಭೂಮಿ ಎಲ್ಲಿಗೆ ಹೊರಟಿದ್ಯಾ ಅಂತ ಕೇಳ್ತಾರೆ. ಇದನ್ನು ಕೇಳಿ ಭೂಮಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.